నా దేశమా ఇందెట్లా బతకాలమ్మా, నా దేశమా ఇంకెట్లా బతకాలమ్మా. ఇంకెట్లా బతకాలమ్మా దేశమా దొంగల పాలైపోయిందే, నా దేశమా దోపిడి పాలైపోయిందే. గృహమంత్రి అయితే దేశమా ఇంకెట్లా బతకాలమ్మా, నా దేశమా ఇంకెట్లా బతకాలమ్మా. ఇంకెట్లా బతకాలమ్మా దేశమా దొంగల పాలైపోయిందే, నా దేశమా దోపిడి పాలైపోయిందే. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ. ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ. ಬಾಬಾ ಸಾಹೇಬರನ್ನ ಅವಮಾನಿಸ್ತಕ್ಕಂಥ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ, ಬಾಬಾ ಸಾಹೇಬರನ್ನ ಅವಮಾನಿಸ್ತಕ್ಕಂಥ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅದೇನು
ಹೇಳಿದ್ದೇನು,
ಹೇಳಿದ್ದೇನು? ಹಲೋ ಮಿಸ್ಟರ್ ನರೇಂದ್ರ ಮೋದಿ,
ಹೇಳಿದ್ದೇನು, ಮಾಡಿದ್ದೇನು,
ಹೇಳಿದ್ದೇನು ಭೀಮರಾಜ,
ಹೇಳಿದ್ದೇನು, ಮಾಡಿದ್ದೇನು,
ಮಾಡಿದ್ದೇನು ರಾವಣ ರಾಜ.
ಮಾಡಿದ್ದೇನು ರಾವಣ ರಾಜ,
ಹಲೋ ಮಿಸ್ಟರ್ ನರೇಂದ್ರ ಮೋದಿ.
ಹೇಳಿದ್ದೇನು.
ದಿನ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ದಿನ ಒಂದು ಈ ದೇಶದ ಒಂದು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತಹ ಗೃಹ ಮಂತ್ರಿ ಏನು ಸಂಸತ್ ಭವನದಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ನೀಡಿದ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಖಂಡಿಸಿ ಅವರು ಗೃಹ ಮಂತ್ರಿಯ ಒಂದು ಸ್ಥಾನಕ್ಕೆ ಅನ್ಲಾಯಕ್ ಅಂತ ಹೇಳ್ತಾ ನಮ್ಮ ಒಂದು ಸಂಘಟನೆ ಅವರು ಈ ಕೂಡಲೇ ರಾಜೀನಾಮೆ ನೀಡಬೇಕು ಅಂತಂದ್ಬಿಟ್ಟು ಏನು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಆತ್ಮಗೌರವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಮೂಲ ನಿವಾಸಿಗಳ ಹೃದಯ ಬಡಿತ.
ಇದು ಇಡೀ ಪ್ರಪಂಚದ ಪ್ರತಿಯೊಂದು ವ್ಯಕ್ತಿಗೂ ಗೊತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂದ್ರೆ ಏನು ಅಂತ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವ ಏನು ಅಂತ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜ್ಞಾನ ಎಂಥದ್ದು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಆದ್ರೆ ಒಂದು ಮೀಸಲಾತಿ ಅಮಿತ್ ಶಾ ಅವರೇ, ತಾವು ಕೂಡ ಒಂದು ಏನು ಮೈನಾರಿಟಿ ಮೈನಾರಿಟಿ ಒಂದು ಅಲ್ಪಸಂಖ್ಯಾತರಾಗಿದ್ದು ಈ ಒಂದು ಸಂವಿಧಾನದ ಅಡಿಯಲ್ಲಿ ತಾವು ಇವತ್ತು ಆ ಒಂದು ಸಂಸತ್ ಭವನದಲ್ಲಿ ಸಂಸದರಾಗಿ ಕೂತಿದ್ದೀರಾ. ಅದನ್ನು ತಾವು ಎಂದಿಗೂ ಕೂಡ ಮರೆಯುವಂತಿಲ್ಲ. ಆದ್ರೆ ತಾವು ಹೇಳಿಕೆ ಏನ್ ನೀಡ್ತೀರಾ? ಅಂಬೇಡ್ಕರ್ ಅವರನ್ನ ಏನು ಜಪ ಮಾಡುವುದು ಬಿಟ್ಟು ಭಗವಂತನನ್ನ ಜಪ ಮಾಡಿದ್ರೆ ಏಳು ಒಂದು ಜನ್ಮದ ಒಂದು ಸ್ವರ್ಗ ಪ್ರಾಪ್ತಿ ಸಿಗ್ತದೆ ಅಂತಂದ್ಬಿಟ್ಟು ತಾವು ಅಂಬೇಡ್ಕರ್ ಅವರ ಬಗ್ಗೆ ಅಪಹಾಸ್ಯ ಮಾಡ್ತೀರಿ. ಹೇಳಿ ಸ್ವಾಮಿ, ಸ್ವರ್ಗ ಅಂದ್ರೆ ಏನು? ಯಾವ ಭಗವಂತನನ್ನ ನೆನೆಸ್ಕೊಂಡ್ರೆ ಸ್ವರ್ಗ ಸಿಗ್ತದೆ ಅಂತ ಹೇಳ್ಬೇಕು ಎಲ್ಲ ಒಂದು ಭಾರತದ ಒಂದು ಜನತೆಗೆ. ಯಾಕೆ ಅಂತಂದ್ರೆ ಮನುವಾದಿಗಳಿಗೆ ಸ್ವರ್ಗ ಇದೆ ಅಂತ ಅಂದ್ಬಿಟ್ಟು ನೀವು ತಿಳ್ಕೊಂಡಿದ್ದೀರಾ. ಆದ್ರೆ ನಮ್ಮ ಭಾರತದ ಮೂಲ ನಿವಾಸಿಗಳಿಗೆ ಸ್ವರ್ಗ ಅಂತಂದ್ರೆ ಸಂವಿಧಾನ ಬಿಟ್ರೆ ಬೇರೆ ಏನೂ ಇಲ್ಲ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ದೇಶದ ಜನತೆ ಒಂದು ಹೃದಯ ಬಡಿತ, ಹಾಗೆಯೇ ಈ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಂತ ಮಹಾನ್ ವ್ಯಕ್ತಿಗಳನ್ನ ಅಪಹಾಸ್ಯ ಮಾಡಿದಂತಹ ಅಮಿತ್ ಶಾ ಗೃಹ ಮಂತ್ರಿ ತಾವು ಆ ಸ್ಥಾನಕ್ಕೆ ಅನ್ಲಾಯಕ್ ಅಂತಂದ್ಬಿಟ್ಟು ಹೇಳ್ತಾ ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಹಾಗೆ ಏನು ಸಂವಿಧಾನ ವಿರೋಧಿ ಅಂತಂದ್ರೆ ದೇಶದ್ರೋಹ, ದೇಶದ್ರೋಹಿ ಒಂದು ಹೇಳಿಕೆಯನ್ನು ನೀಡಿದಂತ ಅಮಿತ್ ಶಾನನ್ನ ಗಡಿಪಾರು ಮಾಡಬೇಕು ಅಂತಂದ್ಬಿಟ್ಟು ನಮ್ಮ ಒಂದು ಬಹುಜನ ಸಂಘಟನೆಗಳ ಒಕ್ಕೂಟದಿಂದ ಒತ್ತಾಯ ಮಾಡ್ತಾ ಎಚ್ಚರಿಕೆ ನೀಡ್ತಾ ಇದ್ದೀವಿ ಅಮಿತ್ ಶಾ ಅವರಿಗೆ. ಜೈ ಭೀಮ್, ಜೈ ಸಂವಿಧಾನ್.
ಆತ್ಮೀಯ ಬಂಧುಗಳೇ.